Hello students, welcome to R H chemistry. ಇವತ್ತು ಬೆಳಗ್ಗೆ ಯಾರ್ಯಾರು ಪೇಪರ್ ಅನ್ನು ಓದೋದಕ್ಕೆ ಪೇಪರ್ ಅನ್ನು ಓಪನ್ ಮಾಡ್ತಾರೆ ಎಲ್ಲರಿಗೂ ಕೂಡ ಒಂದು ಶಾಕ್ ಕಾದಿತ್ತು. ಇದು ಇವತ್ತು ಒಂದು the Hindu paper ಅಲ್ಲಿ ಬಂದಿರುವಂತದ್ದು, ಮೇ ಬಿ ಬೇರೆ ಬೇರೆ ಪೇಪರ್ಲ್ಲೂ ಕೂಡ ಈ ನ್ಯೂಸ್ ಬರುತ್ತೆ. ಅದೇನಂತಂದ್ರೆ ಕರ್ನಾಟಕದ NEET ವಿದ್ಯಾರ್ಥಿಗಳು ಯಾರ್ಯಾರು ಎಂ ಬಿ ಬಿ ಎಸ್ ಅನ್ನು ಮಾಡಬೇಕು ಅಂತ ಅನ್ಕೊಂಡಿದ್ರು, ಸೊ ಅವರೆಲ್ಲರೂ ಕೂಡ ಒಂದು ಖುಷಿಯ ವಿಚಾರವನ್ನ ಕೇಳೋದಕ್ಕೆ ಕಾಯ್ತಾ ಇದ್ರು. ಈ ವರ್ಷನೂ ಕೂಡ ಒಂದಷ್ಟು ನಂಬರ್ ಆಫ್ ಸೀಟ್ಸ್ ಗಳು ಜಾಸ್ತಿ ಆಗ್ತದೆ, ಮಿನಿಮಮ್ ಒಂದು ಏಟ್ ಹಂಡ್ರೆಡ್ ಸೀಟ್ಸ್ ಜಾಸ್ತಿ ಆಗ್ತದೆ. ಮೂರು ಮೆಡಿಕಲ್ ಕಾಲೇಜಸ್ಗಳು ಕರ್ನಾಟಕದಲ್ಲಿ ಕನಕಪುರ, ರಾಮನಗರ ಮತ್ತೆ ಫಾರೂಕಿಯಾ ಮೆಡಿಕಲ್ ಕಾಲೇಜ್ ಇನ್ ಮೈಸೂರು ಬರ್ತದ ಅಂತ ಹೇಳಿ ಬಹಳ ಜನ ವಿದ್ಯಾರ್ಥಿಗಳು ಖುಷಿಯಿಂದ ಕಾಯ್ತಾ ಇದ್ರು. ಬಟ್ ಎನ್ ಎಂ ಸಿ ಅವರ ಕಡೆಯಿಂದ, ನ್ಯಾಷನಲ್ ಮೆಡಿಕಲ್ ಕಮಿಷನ್ ಅವರ ಕಡೆಯಿಂದ ಈ ಯಾವುದೂ ಮೆಡಿಕಲ್ ಕಾಲೇಜಿಗೆ ಪರ್ಮಿಷನ್ ಸಿಕ್ಕಿಲ್ಲ. ಕಾರಣ ಏನು ಅಂತಂದ್ರೆ ಸಾಕಷ್ಟು ಮಟ್ಟಿಗೆ ಅದು ಏನು ಪರ್ಮಿಷನ್ ತಗೊಳ್ಳೋದಕ್ಕೆ ನೆಸೆಸರಿ ಇದೆ ಅಷ್ಟು ಮೂಲ ಸೌಕರ್ಯಗಳು ಆ ಒಂದಷ್ಟು ಕಾಲೇಜಸ್ಗಳಲ್ಲಿ ಇಲ್ಲ ಅಂತ ಹೇಳಿ ಕ್ಲಿಯರ್ ಕಟ್ ಆಗಿ ಪರ್ಮಿಷನ್ ಅನ್ನ ಡಿನೈ ಮಾಡಿರುವಂತದ್ದು. ಎರಡನೇದಾಗಿ ಬೇರೆ ಬೇರೆ ಗೌರ್ಮೆಂಟ್ ಕಾಲೇಜಸ್ಗಳಲ್ಲಿ ಮತ್ತು ಪ್ರೈವೇಟ್ ಕಾಲೇಜಸ್ಗಳಲ್ಲಿ ಅಟ್ಲೀಸ್ಟ್ ಒಂದು eight hundred seats R G H S ಕಡೆಯಿಂದ ಮತ್ತೆ ಕರ್ನಾಟಕದ ಕಡೆಯಿಂದ ಡಿ ಎಂ ಇ ಕಡೆಯಿಂದ ಇನ್ಕ್ರೀಸ್ ಇನ್ಕ್ರೀಸ್ ಆಗ್ಬೇಕು ಅಂತೇಳಿ ಶಿಫಾರಸನ್ನ ಮಾಡಿತ್ತು. ಎನ್ ಎಂ ಸಿ ಅವರ ಕಡೆಯಿಂದ ಯಾವಾಗ ಇನ್ಸ್ಪೆಕ್ಷನ್ ಗೆ ಬಂದ್ರು ಅವರು ಈ ಎಲ್ಲಾ ಕಾಲೇಜಸ್ಗಳಲ್ಲಿ ಈ ಇನ್ನೂ ಹೆಚ್ಚು ಈ ಐವತ್ತು ಸೀಟ್ ಇರ್ಬೋದು, ನೂರು ಸೀಟ್ ಇರ್ಬೋದು, ಅದನ್ನು ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಯಾವುದೇ ರೀತಿಯ ಮೂಲ ಸೌಕರ್ಯ ಇದರ ಕೊರತೆ ಇದೆ ಅನ್ನೋ ಒಂದು ಕಾರಣಕ್ಕೆ ಆ ಸೀಟ್ಗಳನ್ನು ಕೂಡ ಜಾಸ್ತಿ ಮಾಡಿಲ್ಲ. ಓಕೆ, ಸೊ ಅಂದ್ರೆ ಈ ವರ್ಷ ನಮಗೆ ದೊಡ್ಡ ಲಾಸ್ ಆಗ್ತಾ ಇದೆ. ಸೊ ಇದರ ಜೊತೆಗೆ ನಿಮಗೆಲ್ಲ ಗೊತ್ತಾ ಇದೆ, ಕರ್ನಾಟಕದಲ್ಲಿ ಕಾಂಪಿಟೇಷನ್ ಕೂಡ ಜಾಸ್ತಿ ಆಗ್ತಾ ಇದೆ. ಅದರ ಜೊತೆಗೆ ಸೊ ಕರ್ನಾಟಕದಲ್ಲಿ ಈ ವರ್ಷ ಯಾವುದೇ ಸೀಟ್ಗಳ ಇನ್ಕ್ರೀಸ್ ಆಗುವಂತಹ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಒಂದಾದ್ಮೇಲೆ ಒಂದು ನೋಡ್ತಾ ಹೋಗೋಣಂತೆ. ಒಂದು ದೊಡ್ಡ ಹೊಡೆತ, ಇನ್ನೊಂದು ದೊಡ್ಡ ಹೊಡೆತ ಏನು ಎನ್ ಎಂ ಸಿ ಅವರ ಕಡೆಯಿಂದ ಮತ್ತೆ ನಮ್ಮ ಕರ್ನಾಟಕದವರ ಕಡೆಯಿಂದ ಆಗಿದೆ ಅಂತ ಅಂದ್ರೆ, ಸೊ ನಮ್ಮ ವಿದ್ಯಾರ್ಥಿಗಳಿಗೆ ಆಗಿದೆ ಅಂತ ಅಂದ್ರೆ ನಿಮಗೆಲ್ಲ ಗೊತ್ತೇ ಇದೆ, J N M C K L E ಅವರ ಜವಾಹರ್ಲಾಲ್ ನೆಹರು ಮೆಡಿಕಲ್ ಕಾಲೇಜ್ ಬೆಳಗಮ್ಮಲ್ಲಿ ಏನಿದೆ, ಬೆಳಗಮ್ಮಲ್ಲಿ ರೀಸೆಂಟ್ಲಿ ಎನ್ ಎಂ ಸಿ ಅವರು ತಮ್ಮ ಒಂದು ಇನ್ಸ್ಪೆಕ್ಷನ್ ಗೆ ಬಂದಾಗ ಅಲ್ಲಿಯ ಒಂದು ಸೀನಿಯರ್ ಡಾಕ್ಟರ್ ಏನಿದ್ದಾರೆ working as an assessor who allegedly received a bribe of ten lakh in exchange of a positive assessment report to the J N M C. ಅಂದ್ರೆ ಗೊತ್ತಿರ್ಲಿ, ಅಲ್ಲಿ ಯಾರು ಎನ್ ಎಂ ಸಿ ಅವ್ರ ಕಡೆಯಿಂದ ಅಪಾಯಿಂಟ್ಮೆಂಟ್ ಆಗಿ ಈ ಒಂದು ಕಾಲೇಜಸ್ಗಳಲ್ಲಿ J N M C, especially J N M C ಬೆಳಗಮ್ಮಿಗೆ ಒಂದು ರಿಪೋರ್ಟ್ ಅನ್ನ ಅಂದ್ರೆ ಅಸೆಸ್ಮೆಂಟ್ ಅನ್ನ ಮಾಡೋದಕ್ಕೆ ಬಂದಿದ್ರು. ಅಲ್ಲಿ ಹತ್ತು ಲಕ್ಷ ರೂಪಾಯಿಯನ್ನ ಬ್ರೈಬ್ ಅನ್ನ ತಗೊಂಡಿದ್ದಾರೆ, ಕರಪ್ಷನ್ ಆಗಿದೆ ಅಂದ್ರೆ ಲಂಚವನ್ನು ತಗೊಂಡಿದ್ದಾರೆ ಅನ್ನೋ ಒಂದು ಕಾರಣಕ್ಕೆ ಸಿ ಬಿ ಐ ಅವರ ಕಡೆಯಿಂದ ಆ ಒಂದು ಅಸೆಸರ್ ಅನ್ನು ಕೂಡ ಅರೆಸ್ಟ್ ಮಾಡಲಾಗಿದೆ. ಅದರ ಜೊತೆಗೆ ಸೊ ಜೆ ಎನ್ ಎಂ ಸಿಗೆ ಈ ವರ್ಷ ಯಾವುದೇ ಸೀಟ್ ಅಂದ್ರೆ ಆಲ್ಮೋಸ್ಟ್ ಎರಡು ಟೂ ಹಂಡ್ರೆಡ್ ಸೀಟ್ ಇತ್ತಲ್ಲಿ, ಹೌದಾ? ಸೊ ಟೂ ಹಂಡ್ರೆಡ್ ಸೀಟಿಗೂ ಕೂಡ ಸೊ ಅಡ್ಮಿಷನ್ ಗೆ ಪರ್ಮಿಷನ್ನೇ ಇಲ್ಲದೇನೆ ಕ್ಯಾನ್ಸಲ್ ಮಾಡಿದ್ದಾರೆ. ಮತ್ತೆ ಅಲ್ಲಿ ಪಿ ಜಿಗೂ ಕೂಡ ಪರ್ಮಿಷನ್ ಅನ್ನ ಕೊಟ್ಟಿಲ್ಲ.
ಅಂದ್ರೆ ಈ ವರ್ಷದ ಕಂಪ್ಲೀಟ್ ಆಸ್ ಅ ಶಿಕ್ಷೆ ಆಗಿ ಸೊ ಈ ಕಂಪ್ಲೀಟ್ ಯು ಜಿ ಮತ್ತೆ ಪಿ ಜಿಗೆ ಸಂಬಂಧಪಟ್ಟಾಗೆ ಯಾವುದೇ seat increase N M C ಅವರ ಕಡೆಯಿಂದ ಜೆ ಎನ್ ಎಂ ಸಿ ಅಂದ್ರೆ ಬೇರೆ ಕಾಲೇಜಸ್ ಅಲ್ಲೂ ಇಲ್ಲ, plus J N M C ಅಲ್ಲಿ ಈ ವರ್ಷ ಏನು ಎರಡ್ನೂರು ಎರಡ್ನೂರು ಸೀಟು ಏನು ಪ್ರತಿ ವರ್ಷ ಅಡ್ಮಿಷನ್ ಆಗ್ತದ, ಆ total two hundred seat admission ಅನ್ನ ಕ್ಯಾನ್ಸಲ್ ಮಾಡಿದ್ದಾರೆ. ಸೊ ಅಂದ್ರೆ ದೊಡ್ಡ ಹೊಡೆತ ಬಿದ್ದು ಬಿದ್ದಿದೆ ಅಂತಾನೆ ಹೇಳ್ತೀನಿ. But J N M C ಒಂದೇ ಆಗಿದ್ರೆ ನಮಗೆ ಕರ್ನಾಟಕದ ಸ್ಟೇಟ್ ವಿದ್ಯಾರ್ಥಿಗಳು ಪ್ರಾಬ್ಲಮ್ ಆಗ್ತಿರ್ಲಿಲ್ಲ. ಯಾಕಂದ್ರೆ ಜೆ ಎನ್ ಎಂ ಸಿ ಅವರ ಕಡೆಯಿಂದ ಓನ್ಲಿ ಹನ್ನೆರಡರಿಂದ ಹದಿನೈದು ಸೀಟುಗಳು ಮಾತ್ರ ಕೆ ಇ ಎ ಗೌರ್ಮೆಂಟ್ ಗೆ ಬಂದಿರುವಂತದ್ದು, ಉಳಿದಿದ್ದೆಲ್ಲವೂ ಸೀಟುಗಳು ಕೂಡ ಡೀಮ್ಡ್ ಯೂನಿವರ್ಸಿಟಿಯಲ್ಲಿ ಬಂದಿರುವಂತದ್ದು. ಬಟ್ ಯಾರ್ಯಾರು ಡೀಮ್ಡ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ ಡೆಫಿನೆಟ್ಲಿ ಅವರಿಗೆ ಹೊಡೆತ ಆಗ್ತದೆ. ಸೊ ಈ ಒಂದಷ್ಟು ಮೈನಸ್ ಆಗಿರುವಂತಹ ಸೀಟು ಅವರ ಒಂದು ಕಟ್ ಆಫ್ ಅಲ್ಲೂ ಕೂಡ ಸೊ ಇದು ಪರಿಣಾಮವನ್ನ ಬೀರ್ತದ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದೆಲ್ಲ ಆಗಿರೋದು ಜೆ ಎನ್ ಎಂ ಸಿ ಅಲ್ಲಿ ಆಗಿರುವಂತಹ ಈ ಕೇಸಸ್ ಗಳಿಂದ ಆಗಿರುವಂತದ್ದು. ಇಷ್ಟು ದಿನ ಅಲ್ಲಾಗಿದೆ ಇಲ್ಲಾಗಿದೆ ಅಂತ ಬರ್ತಿತ್ತು, ಆದ್ರೆ ಜೆ ಎನ್ ಎಂ ಸಿ ಹೆಸರು ಬಂದಿರ್ಲಿಲ್ಲ. ಸೊ ಈ ಕಾಲೇಜಿನ ಹೆಸರನ್ನ ತಮ್ಮ ನಮ್ಮ ಪೇಪರ್ನವರು ಕೊಟ್ಟಿರೋದಕ್ಕೆ ನಾವು ಕೂಡ ನಮ್ಮ ಬಾಯಲ್ಲಿ ಆ ಹೆಸರನ್ನ ತಗೊಳ್ಳೋ ಹಾಗೆ ಆಗಿದೆ ಅಷ್ಟೇ. ಓಕೆ, ಸೊ ಅದರ ಜೊತೆಗೆ no nod from N M C for three new medical college in the state. ಅಂದ್ರೆ commission also denies permission for enhancement of eight hundred M B B S seats in government medical colleges. ನೋಡಿ, ಏಟ್ ಹಂಡ್ರೆಡ್ ಮೆಡಿಕಲ್ ಸೀಟು ಕೂಡ ಜಾಸ್ತಿ ಆಗ್ತಾ ಇಲ್ಲ. ಅದರ ಜೊತೆಗೆ ಸ್ಟೇಟ್ ಅಲ್ಲಿ ಮೂರು ಕಾಲೇಜ್, ರಾಮನಗರ, ಕನಕಪುರ ಮತ್ತೆ Farook Academy of Medical Science ಮೈಸೂರಲ್ಲಿ ಏನು ಸ್ಟಾರ್ಟ್ ಆಗ್ಬೇಕು ಆಗಿತ್ತು, ಸೊ ಅದು ಕೂಡ ಈ ವರ್ಷ ಸ್ಟಾರ್ಟ್ ಆಗ್ತಾ ಇಲ್ಲ. ಸೊ ಇದರಲ್ಲಿ director director of medical education ಹೇಳಿರುವಂತದ್ದು ಏನಂದ್ರೆ, ಸುಜಾತಾ ರಾಥೋಡ್ ಮೇಡಮ್ ಅವರು, we are hoping to get permission to start three new medical colleges and three one three new medical colleges and increase in medical seats in the government colleges, but N M C has rejected permission for both ಅಂತ ಹೇಳಿದ್ದಾರೆ. ಅಂದ್ರೆ ಇದರ ಜೊತೆಗೆ ನಮ್ಮ ಏನು ಒಂದು ಸಣ್ಣ ಆಸೆ ಇತ್ತು, ಈ ವರ್ಷ ಒಂದು ಏಟ್ ಹಂಡ್ರೆಡ್ ಸೀಟ್ ಜಾಸ್ತಿ ಆಗಬಹುದು ಅಂತೇಳಿ, ಸೊ ಅದು ಈ ವರ್ಷದ ಮಟ್ಟಿಗೆ ಆಗುವಂತ ಯಾವುದೇ ಸಾಧ್ಯತೆಗಳು ಕಾಣಿಸ್ತಾ ಇಲ್ಲ. ಆದ್ರೂ ನೋಡೋಣಂತೆ, ಏನಾದ್ರೂ ಮತ್ತೊಂದ್ಸಾರಿ ರಿಕ್ವೆಸ್ಟ್ ಮಾಡ್ಕೊಂಡು ಇನ್ನೊಂದ್ಸಾರಿ ಎನ್ ಎಂ ಸಿ ಅವ್ರ ಕಡೆಯಿಂದ ಬಂದು ಪರ್ಮಿಷನ್ ಸಿಕ್ತು, ತಮ್ಮ ನಮ್ಮ ಒಂದು ಮೆಡಿಕಲ್ ಕಾಲೇಜಸ್ ಅಲ್ಲಿ ಇನ್ಫ್ರಾಸ್ಟ್ರಕ್ಚರ್ ನ ಒಂದ್ ಎರಡು ತಿಂಗಳಲ್ಲಿ ಇಂಪ್ರೂವ್ಮೆಂಟ್ ಆಗಿದೆ ಅಂತ ಹೇಳಿ, ಅಥವಾ ಜೆ ಎನ್ ಎಂ ಸಿ ಕೂಡ ಇನ್ನೊಂದು ಟೀಮ್ ಅನ್ನ ಕಳಿಸ್ಬಿಟ್ಟು ಅಲ್ಲಿ, ಯಾಕಂದ್ರೆ ಜೆ ಎನ್ ಎಂ ಸಿ ನಿಮಗೆಲ್ಲ ಗೊತ್ತೇ ಇದೆ, it's a very good college, top college, ಉತ್ತರ ಕರ್ನಾಟಕದಲ್ಲಿ ಒಂದು ಒಳ್ಳೆ ಹೆಸರನ್ನ ಇಟ್ಕೊಂಡಿದೆ, ಮತ್ತೆ ಎಲ್ಲ ಫೆಸಿಲಿಟಿಗಳು ಕೂಡ ಇದೆ, ಅಲ್ಲಿ ವರ್ಕ್ ಮಾಡುವಂತ ಡಾಕ್ಟರ್ಸ್ ಗಳು ಹೇಳ್ ಹೇಳ್ತಾರೆ. ಸೊ ಇಷ್ಟೆಲ್ಲ ಆಗಿನೂ ಒಂದು ಸಣ್ಣ ಇನ್ಸಿಡೆಂಟ್ ಇಂದ ಸೊ ಯಾರೋ ಒಬ್ಬರು ಇಬ್ಬರು ಆಸೆಯಿಂದ ಆಸೆಯಿಂದ ಆಗಿರುವಂತ ತೊಂದರೆಗೆ ಸೊ ಇಡೀ ಕಾಲೇಜಲ್ಲಿ ಎರಡ್ನೂರು ಸೀಟನ್ನ ಕ್ಯಾನ್ಸಲ್ ಮಾಡುವಂತ ಸರಿ ಆಗೋದಿಲ್ಲ. ಸೊ ನೋಡೋಣಂತೆ, ಎನ್ ಎಂ ಸಿ ಅವ್ರ ಕಡೆಯಿಂದ ಏನು ಮತ್ತೆ ಏನಾದ್ರೂ ಇನ್ನೊಂದು ಟೀಮ್ ಕರೆಸಿ J A J N M C ಅಥವಾ J N M C K L E team ಕಡೆಯಿಂದ ನಮ್ಮ ಈ ಈ ಕಾಲೇಜ್ ಕಡೆಯಿಂದ ಏನಾದ್ರೂ ಸಾಧ್ಯತೆಗಳು ಆಗಿ, ಅಂದ್ರೆ ಎಲ್ಲಾ ಒಂದು ಫೋರ್ಸ್ಫುಲಿ ಅಂದ್ರೆ ಎನ್ ಎಂ ಸಿ ಅವ್ರನ್ನ ಇನ್ನೊಂದ್ಸಲ ಕರ್ಸ್ಬಿಟ್ಟು ಅದೇನಾದ್ರೂ ಆಗ್ತದ ಅಂತ ಇದ್ರೆ ಮೇ ಬಿ ಸೆಕೆಂಡ್ ರೌಂಡಿಗೆ ಆಡ್ ಆಗಬಹುದು, ಅಂದ್ರೆ ಡೀಮ್ಡ್ ಅಲ್ಲಿ at least M C C ಅಲ್ಲಿ ನೋಡೋಣಂತೆ. ಬಟ್ ಎಂ ಸಿ ಸಿ ಅವ್ರದ್ದು ಫೈನಲ್ ಸೀಟ್ ಮೆಟ್ರಿಕ್ಸ್ ಬಂದಿಲ್ಲ, ಕೆ ಇ ಅವ್ರದ್ದು ಫೈನಲ್ ಸೀಟ್ ಮೆಟ್ರಿಕ್ಸ್ ಬಂದಿಲ್ಲ. But based on the paper news, paper ಅಂತಂದ್ರೆ ಇದೇನು ಸಣ್ಣ ಪುಟ್ಟ ಪೇಪರ್ ಅಲ್ಲ, ಅದರ ಜೊತೆಗೆ ಬೇರೆ ಬೇರೆ ಪೇಪರ್ಲು ಕೂಡ ಮೆಡಿಕಲ್ ಡೈಲಾಗ್ಸ್ ಅಂತೇಳಿ ಇದು ಕೂಡ ಫೇಮಸ್, ಇಲ್ಲೂ ಕೂಡ ಕೊಟ್ಟಿದ್ದಾರೆ Karnataka faces major set back ಅಂತೇಳಿ. ಸೊ ಈ ರೀತಿಯಾಗಿ ಸೊ ಅದು ಕೊಟ್ಟಿರೋದನ್ನು ನಾನು ನಿಮಗೆ ಹೇಳ್ತಾ ಇರೋದು. ಇದು ಕೂಡ ದ ಹಿಂದೂ ಪೇಪರ್ದವರೇ ಇದು ಕೂಡ. ಸೊ ಬಟ್ ಒಟ್ಟಿನಲ್ಲಿ ಸ್ವಲ್ಪ ಬೇಜಾರಾಗ್ತಾ ಇದೆ ಸೀಟು ಇನ್ಕ್ರೀಸ್ ಆಗ್ತಾ ಇಲ್ಲ ಅಂತೇಳಿ. But let's hope for the best, ಏನೇನಾಗ್ತದೆ ನೋಡೋಣಂತೆ. ಇಷ್ಟಕ್ಕೂ ಮೀರಿ ಸೀಟ್ ಜಾಸ್ತಿ ಆದ್ರೆ ಸೊ ನಮಗೂ ಖುಷಿ, ನಿಮಗೂ ಖುಷಿ. Thank you, have a nice day.